ಸ್ನೇಹಿತರೆ ನಮಸ್ಕಾರ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಎರಡು ಕಣ್ಣುಗಳಿದ್ದಂತೆ. ಈ ಜಿಲ್ಲೆಯ ಜನರು ಬುದ್ಧಿವಂತರೆಂದು ಗುರುತಿಸಿಕೊಂಡವರು ಅಂತಹ ನೆಲಕ್ಕೆ ಅಪಚಾರ ಎಸಗುವಂತಹ, ಲೋಪ ಎಸಗುವಂತಹ ಹೀನ ಘಟನೆಯೊಂದು ಬೆಳಕಿಗೆ ಬಂದಿದೆ. ಈ ಘಟನೆ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಪ್ರಕರಣ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸಂತ್ರಸ್ತೆ ದಲಿತೆ ಮಹಿಳೆಯಾಗಿದ್ದರೂ ಆಕೆ ಮೀನು ಕದ್ದಳೆಂದು ಆರೋಪಿಸಿ ಮರಕ್ಕೆ ಕಟ್ಟಿ ಹಾಕಿ ಹಲ್ಲೆ ನಡೆಸಿರುವಂತಹ ಹೇಯ ಕೃತ್ಯ ಇದು. ಈ ಪ್ರಕರಣವನ್ನು ನೋಡ್ತಾ ಇದ್ರೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಾವಿರೋದು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ನಾಗರಿಕ ಸಮಾಜದಲ್ಲಿ. ಇನ್ನೂ ಕೂಡ ನಾಗರಿಕ ಸಮಾಜದಲ್ಲಿ ಬಡವರನ್ನ ಹೇಗೆ ಕಾಣ್ತಿದ್ದಾರೆ, ಸ್ವಲ್ಪವೂ ಕರುಣೆ ಇಲ್ಲದೆ ರಾಕ್ಷಸರಂತೆ ಹೇಗೆ ನಡೆಸ್ಕೊಳ್ತಾರೆ ಅನ್ನೋದಕ್ಕೆ ಇದೊಂದು ಪರ್ಫೆಕ್ಟ್ ಎಕ್ಸಾಂಪಲನ್ನು ಕೊಡ್ತಾ ಇದ್ದೀನಿ. ಅಲ್ಲ, ಇವರಿಗೆ ಸ್ವಲ್ಪವಾದರೂ ಮಾನವೀಯತೆ ಅನ್ನೋದೇ ಇಲ್ವಾ ಅನಿಸುವಂತಹ ಪ್ರಕರಣ ಇದು. ಯಾರೇ ಆಗಲಿ ತಪ್ಪು ಮಾಡಿದರೆ ಅವರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಬೇಕು. ಕಾನೂನಿದೆ, ಕೋರ್ಟ್ ಇದೆ, ನಮ್ಮಲ್ಲಿ ಒಂದು ಸಾಮಾಜಿಕ ವ್ಯವಸ್ಥೆ ಅಂತ ಮಾಡಿಕೊಂಡಿದ್ದೇವೆ. ಅದನ್ನು ಬಿಟ್ಟು ನೈತಿಕ ಪೊಲೀಸ್ಗಿರಿ ಮಾಡೋಕೆ ಇವರಿಗೆ ಪರ್ಮಿಷನ್ ಕೊಟ್ಟವರು ಯಾರು? ಪಾಪ ಆ ಮಹಿಳೆ ಪದಾರ್ಥಕ್ಕೆಂದು ಸ್ವಲ್ಪ ಮೀನು ತೆಗೆದುಕೊಂಡು ಹೋಗಿರಬಹುದು ಅಥವಾ ಕಳ್ಳತನವನ್ನೇ ಮಾಡಿರಬಹುದು. ಅಷ್ಟಕ್ಕೂ ಮರಕ್ಕೆ ಕಟ್ಟಿ ಹಾಕಿ ಸಾರ್ವಜನಿಕವಾಗಿ ಹೊಡೆಯುವುದು ಎಷ್ಟು ಸರಿ? ಅಷ್ಟಕ್ಕೂ ಈ ಘಟನೆ ಏನು ಅನ್ನೋದನ್ನು ಮೊದಲು ನೋಡೋಣ. ವಿಜಯನಗರದ ಹೂವಿನ ಹಡಗಲಿ ನಿವಾಸಿ ಈ ಘಟನೆಯಲ್ಲಿರುವಂತಹ ಸಂತ್ರಸ್ತೆ. ದೂರದ ಊರಿನಿಂದ ಬಂದ ಈ ಮಹಿಳೆ ಮಲ್ಪೆ ಬಂದರಿನಲ್ಲಿ ಹೊಟ್ಟೆಪಾಡಿಗಾಗಿ ತಮ್ಮ ಕೆಲಸವನ್ನು ಮಾಡಿಕೊಂಡಿದ್ರು. ಮಾರ್ಚ್ ಹದಿನೆಂಟಕ್ಕೆ ಬೆಳಗ್ಗೆ ಆರು ಗಂಟೆಗೆ ಎಂದಿನಂತೆ ಕೆಲಸಕ್ಕೆ ಹೋಗಿದ್ರು. ಬಂದರಿನಲ್ಲಿ ಒಂದು ಶ್ರೀ ಆರಾಧನಾ ಬೋಟ್ ಅಂತ ಇರುತ್ತೆ. ಆ ಬೋಟ್ನಲ್ಲಿ ಕೆಲಸ ಮಾಡಿ ವಾಪಸ್ ಬರುವಾಗ ಸ್ವಲ್ಪ ಸಿಗಡಿ ಮೀನನ್ನು ಮನೆಗೆ ಪದಾರ್ಥಕ್ಕೆಂದು ತೆಗೆದುಕೊಂಡು ಹೋಗ್ತಾ ಇದ್ರು. ಈ ವಿಷಯ ಗೊತ್ತಾಗಿದ್ದೇ ತಡ ಲಕ್ಷ್ಮಿ, ಶಿಲ್ಪಾ ಹಾಗೂ ಸುಂದರ ಅನ್ನುವಂತಹ ಮೂವರು ಬರ್ತಾರೆ. ಮಹಿಳೆಯನ್ನ ಅಡ್ಡ ಹಾಕ್ತಾರೆ. ನೀನು ಮೀನು ಕದ್ದೀಯಾ ಎಂದು ಆರೋಪಿಸಿ ನಿಂದಿಸಿ ಎಳೆದು ತರ್ತಾರೆ. ಮರವೊಂದಕ್ಕೆ ಕಟ್ಟಿ ಹಾಕ್ತಾರೆ. ಮಾತ್ರವಲ್ಲ, ಮನ ಬಂದಂತೆ ಹಲ್ಲೆಯನ್ನು ಕೂಡ ನಡೆಸ್ತಾರೆ. ಸುತ್ತ ಜನ ಸೇರಿರ್ತಾರೆ. ಮಹಿಳೆಯರು ಹಾಗೂ ಪುರುಷರು ಸೇರಿಕೊಂಡು ಆಕೆ ಮೇಲೆ ಹಲ್ಲೆ ನಡೆಸ್ತಾ ಇರ್ತಾರೆ. ಈ ವೇಳೆ ಸುತ್ತಲೂ ನಿಂತಿದ್ದಂತಹ ಜನ ಇದನ್ನೆಲ್ಲ ತಡಿಬೇಕಿತ್ತು. ಅವರು ಆ ಕೆಲಸವನ್ನು ಮಾಡಲಿಲ್ಲ. ಬದಲಿಗೆ ಅವರೆಲ್ಲ ಹೊಡಿತಾ ಇದ್ರೆ ಇವರೆಲ್ಲ ನಿಂತ್ಕೊಂಡು ನಗಾಡ್ತಾ ಇದ್ರು. ಇದನ್ನೇ ಅನ್ನೋದು ವಿಕೃತಿ ಅಂತ. ಮನುಷ್ಯರಾದವರು ಯಾರೇ ಆಗಲಿ ಇಂತಹ ಘಟನೆಗಳನ್ನು ನೋಡಿದಾಗ ಅಥವಾ ಇಂತಹ ಘಟನೆ ನಮ್ಮ ಕಣ್ಣೆದುರು ನಡೆದಾಗ ತಕ್ಷಣ ಅದಕ್ಕೆ ಪ್ರತಿಕ್ರಿಯಿಸಬೇಕು, ಅದನ್ನು ತಡೆಯುವಂತಹ ಪ್ರಯತ್ನವನ್ನು ಮಾಡಬೇಕು. ಆದರೆ ಅಲ್ಲಿ ನೆರೆದಿದ್ದಂತಹ ಜನರು ಯಾರೂ ಕೂಡ ಮಾತಾಡಲಿಲ್ಲ. ಕನಿಷ್ಠ ಹಲ್ಲೆಯನ್ನು ತಡೆಯುವ ಪ್ರಯತ್ನವನ್ನು ಕೂಡ ನಡೆಸ್ತಿಲ್ಲ.
ಎಫ್ ಐ ಆರ್ ಅಂತೂ ಆಗಿದೆ. ಬಟ್ ಆ ರೀತಿ ಯಾರೇ ಮಾಡುವಂಥದ್ದು, ಏನೇ ಮ್ಯಾನ್ ಹ್ಯಾಂಡಲ್ ಮಾಡುವಂಥದ್ದು ಒಂದು ತಪ್ಪು. ಮತ್ತು ಮಾನವೀಯ ನೆಲೆಯಲ್ಲಿ ಯಾವುದೇ ಸುಮ್ಮನೆ ಯಾರೋ ಸಣ್ಣ ಏನೋ ತಪ್ಪು ಮಾಡಿರ್ಬೋದು, ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಹಾಗಂತ ಹೇಳ್ಬಿಟ್ಟು ಹಾಗೆ ಹೊಡೆಯುವಂಥದ್ದು ಎಲ್ಲ ಸರಿ. ಅಲ್ಲಿ ಸಮಸ್ಯೆ ಏನಂದರೆ ನಾನು ನೋಡ್ತಾ ಇದ್ದೆ, ಅವರು ಹೊಡೆಯುವಂಥದ್ದು, ಉಳಿದವ್ರು ನಗ್ತಾ ನಿಂತಿದ್ದಾರೆ, ಯಾರಾದರೂ ಒಬ್ಬರು ತಡೆಯುವಂಥವ್ರು ಇಲ್ಲ, ಏನೂ ಇಲ್ಲ. ಆ ರೀತಿ ನಮ್ಮ ಮೆಂಟ್ಯಾಲಿಟಿ ಆ ರೀತಿ ಹೋದರೆ ಕಷ್ಟ. ಯಾರಿಗೋ ಒಬ್ರಿಗೆ ಹಿಂಸೆ ಆಗುವಾಗ ನಾವು ನಗುವಂಥದ್ದು ಅಥವಾ ಖುಷಿ ಪಡುವಂಥದ್ದು ಅದು ತಪ್ಪು. ನಾವು ಎಲ್ಲಿ ಹೋಗ್ತಾ ಇದ್ದೇವೆ ಅಂತ ಅನ್ನಿಸ್ತದೆ ಅದು.
ಅದರಿಂದಾಗಿ ಅದನ್ನು ಕಾನೂನುಬದ್ಧವಾಗಿ ಏನು ನಾನು ಎಸ್ ಪಿ ಅವರಿಗೆ ಮಾತಾಡಿದ್ದೇನೆ, ಅದನ್ನು ಸೀರಿಯಸ್ ಆಗಿ ತಗೊಳ್ತೀವಿ. ಆ ರೀತಿ ಯಾರ ಯಾ ಇನ್ನೊಂದ್ಸಲ ಅಂಥ ಘಟನೆಗಳು ನಡೀಬಾರ್ದು.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಲ್ಪೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಈಗಾಗಲೇ ನಾಲ್ವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ.
ನಿನ್ನೆ ದಿವಸ ಆ, ಮಲ್ಪೆ ಬಂದರ್ನಲ್ಲಿ ಆ, ಒಂದು ಮಹಿಳೆಯರನ್ನು ಕಟ್ಟಿ ಹಾಕಿ ಅವರಿಗೆ ಅಸಾಲ್ಟ್ ಮಾಡುವ ವಿಡಿಯೋ ವೈರಲ್ ಆಗ್ತಾ ಇದೆ. ಈ ಪ್ರಕರಣದ್ದು ಸಾರಾಂಶ ಏನಂದ್ರೆ, ಆ, ವಿಜಯನಗರ ಜಿಲ್ಲೆಯಿಂದ ಬಂದಿರುವ ಒಂದು ಆ, ಮಹಿಳೆಯರು ಇಲ್ಲಿ ಬಂದು ಆ ಲೇಡಿ ಮೀನನ್ನು ಕದ್ದಿದ್ದಾರೆ ಎಂದು ಆರೋಪದ ಮೇರೆಗೆ ಇಲ್ಲಿ ಸ್ಥಳೀಯವಾಗಿ ಇರುವ ಲಕ್ಷ್ಮೀಬಾಯಿ ಎಂಬುವರು ಅವರಿಗೆ ಅಸಾಲ್ಟ್ ಮಾಡಿದ್ದಾರೆ. ಮತ್ತೆ ಅವರು ಸ್ಥಳೀಯರೆಲ್ಲವನ್ನು ಸೇರಿಸಿ ಈ ತರ ಕದ್ದಿದ್ದಾರೆ ಎಂದು ಹೇಳಿಬಿಟ್ಟು ಆ ಮಹಿಳೆಯರನ್ನು ಮಹಿಳೆಯನ್ನು ಮರಕ್ಕೆ ಕಟ್ಟಿ ಆ, ಕೆಲವೊಬ್ಬರು ಅಸಾಲ್ಟ್ ಮಾಡ್ತಾ ಇರೋದು ವಿಡಿಯೋ ವೈರಲ್ ಆಗ್ತಾ ಇದೆ. ಇದರ ಸಲುವಾಗಿ ಅವರು ಆ, ಆ, ವಿಜಯನಗರದಿಂದ ಬಂದಿರುವ ಲೇಡಿ ಅವ್ರ ಕಡೆಯಿಂದ ಮಲ್ಪೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ದೂರನ್ನು ತಗೊಂಡು crime number thirty two bar twenty five ನಲ್ಲಿ seventy four one one five three fifty one three fifty two ಮತ್ತೆ ಅಟ್ರಾಸಿಟಿ ಕಾಯ್ದೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ.
ಸಂತ್ರಸ್ತ ಮಹಿಳೆ ನೀಡಿರುವಂತಹ ದೂರಿನಲ್ಲಿ ಏನಿದೆ ಅನ್ನೋದನ್ನು ಒಮ್ಮೆ ನೋಡೋಣ. ಆಕೆ ಹೇಳ್ತಾಳೆ, ನನ್ನನ್ನು ತಡೆದು ನಿಲ್ಲಿಸ್ತಾರೆ, ನಮ್ಮ ಊರು ಮಲ್ಪೆಗೆ ಎಲ್ಲಿಂದಲೂ ಬಂದು ನೀನು ನಮ್ಮ ಮೀನನ್ನು ಕೊಂಡು ಹೋಗ್ತಿದ್ಯಾ ಅಂತ ಹೇಳಿ ಅವಾಚ್ಯವಾಗಿ ಬೈದಿದ್ದಾರೆ. ನಂತರ ಮೈ ಮೇಲೆ ಕೈ ಹಾಕಿ ಎಳೆದಾಡಿದ್ದಾರೆ. ಬಳಿಕ ಅಲ್ಲಿನ ಒಂದು ಮರಕ್ಕೆ ಕಟ್ಟಿ ಹಾಕಿ ಲಕ್ಷ್ಮೀ ಸುಂದರ ಅವರು ನನಗೆ ಕೈಯಿಂದ ಕೆನ್ನೆಗೆ ಮತ್ತು ಮೈಗೆ ಹೊಡೆದಿದ್ದಾರೆ, ನೋವುಂಟು ಮಾಡಿದ್ದಾರೆ, ಸಾರ್ವಜನಿಕವಾಗಿ ನನ್ನ ಗೌರವವನ್ನು ಕಳೆದಿದ್ದಾರೆ ಅಂತ ದೂರಿನಲ್ಲಿ ತಿಳಿಸಲಾಗಿದೆ. ಈ ಪ್ರಕರಣವನ್ನು ನೋಡಿದಾಗ ಒಟ್ಟಿನಲ್ಲಿ ಸಾರ್ವಜನಿಕವಾಗಿ ಭಾರೀ ಚರ್ಚೆಗೆ ಕಾರಣವಾಗಿರುವಂತಹ ಇದೊಂದು ಪ್ರಕರಣ. ಮನುಷ್ಯ ಮೊದಲು ಮನುಷ್ಯನಾಗುವುದನ್ನು ಕಲಿಯಬೇಕಾಗಿದೆ. ಕ್ಷಮಿಸುವಂತಹ ದೊಡ್ಡ ಗುಣವನ್ನು ಕೂಡ ಬೆಳೆಸಿಕೊಳ್ಳಬೇಕಾಗಿದೆ. ಯಾರೋ ತಪ್ಪು ಮಾಡಿದ್ರು ಅಂತ ನಾವು ಅದಕ್ಕಿಂತ ದೊಡ್ಡ ತಪ್ಪು ಮಾಡಿದರೆ ಅವರಿಗೂ ನಮಗೂ ಯಾವ ವ್ಯತ್ಯಾಸವೂ ಇರುವುದಿಲ್ಲ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.